ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ಈ ಸಲದ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬ ಅತಿ ಒಂದು ವಿಜೃಂಭಣೆಯಿಂದ ಆಗಬೇಕಂದ್ರೆ ಎಲ್ಲರ ಸಹಾಯ ಸಹಕಾರ ಮುಖ್ಯ ಅನ್ಬೋದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಹುಬ್ಬಳ್ಳಿ ಧಾರವಾಡಗಳಲ್ಲಿ ವಿಶೇಷವಾಗಿ ಭಾವೈಕ್ಯತೆಯಿಂದ ಮೆರೆದಂತ ಈ ಗಣೇಶೋತ್ಸವ ಇರ್ಬೋದು, ಭಾವೈಕ್ಯತೆ ಮೆರೆದಂತ ನಮ್ಮ ಈದ್ ಮಿಲಾದ್ ಇರ್ಬೋದು, ಇದಕ್ಕೆ ಸಕಲ ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಎಲ್ಲರೂ ಕೂಡ ಸದಸ್ಯರು ಕೂಡ ಅತಿ ಒಂದು ವಿಜೃಂಭಣೆಯಿಂದ ಭಾವೈಕ್ಯತೆಯಿಂದ ಮೆರೆದು, ನಾವು ಮಸೀದಿಗೆ ಹೋದಾಗ ಅವರು ಸಹ ಅಪ್ಕೊಂಡು ಮಾಲಾರ್ಪಣೆ ಮಾಡೋದಾಗ್ಲಿ, ಅವರು ಇಲ್ಲಿ ಬಂದಾಗ ನಾವು ಮಾಲಾರ್ಪಣೆ ಮಾಡೋದಾಗ್ಲಿ, ಹೀಗೆ ಮಾಡುವ ಮೂಲಕ ನಮ್ಮ ಈ ಒಂದು ಹುಬ್ಬಳ್ಳಿಯಲ್ಲಿ ಧಾರವಾಡದಲ್ಲಿ ಭಾವೈಕ್ಯತೆ ಮೆರೆದಿದ್ದೇವೆ. ಇದಕ್ಕೆ ಸಂಪೂರ್ಣ ಬೆಂಬಲವಾಗಿ ನಮ್ಮ ನೆಚ್ಚಿನ ಕಮಿಷನರ್ ಅಂತ ಶಶಿಕುಮಾರ್ ಸರ್ ಇರ್ಬೋದು, ನಂದಗಾವಿ ಸರ್ ಇರ್ಬೋದು, ರವಿ ಸರ್ ಇರ್ಬೋದು, ಇವರೆಲ್ಲರೂ ಒಂದು ಮತ್ತು ಎಲ್ಲ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ನಮಗೆ ಬೆನ್ನೆಲುಬಾಗಿ ನಿಂತಾರೆ. ಅವರಿಗೆ ನಮ್ಮೆಲ್ಲರ ವತಿಯಿಂದ ತುಂಬು ಹೃದಯವನ್ನು ಹೇಳ್ತಾ ಇದ್ದೇವೆ. ಈ ಗಣೇಶೋತ್ಸವ ಮತ್ತು ಈದ್ ಮಿಲಾದನ್ನು ಯಶಸ್ವಿ ಮಾಡಿಕೊಟ್ಟಂತ ಅವರಿವರಿಂದ ಎಲ್ಲರಿಗೂ ತುಂಬು ಹೃದಯದ ವಂದನೆಗಳು. ನಾನು ನಿಮ್ಮ ರಮೇಶ್ ಮಹಾದೇವ್.